Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನ ಭಾವನೆಗಳು ಏನಿರಬಹುದು? ಇದೊಂದು ಶಾರ್ಟ್ ಟೈಮ್ಲೆಸ್ general reading ಆಗಿರುತ್ತೆ, ಹಾಗೆ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ಇದಕ್ಕೆ ಏನು ಬರುತ್ತೆ ನೋಡೋಣ. Universe, please guide me. ಹಾಗೆ ಕೊನೆಯಲ್ಲಿ ಟ್ಯಾರೋ ರೀಡಿಂಗ್ ಸಹ ಇರುತ್ತೆ. ನೋಡೋಣ ಏನು ಹೇಳುತ್ತೆ ಇವತ್ತಿನ ರೀಡಿಂಗ್. ಇಲ್ಲೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ನಿಮ್ಮಿಬ್ಬರಲ್ಲಿ. ಲೋನ್ಲಿ ಫೀಲ್ ಆಗ್ತಾ ಇದೆ. ಯಾಕೋ ಏನೂ ಸರಿಯಾಗಿ ನಡೀತಾ ಇಲ್ಲ ಆ ಥರ ಅನ್ನಿಸ್ತಾ ಇದೆ ಅವ್ರಿಗೆ. ಇಬ್ಬರು ದೂರ ಆಗಿದ್ದೀರಾ, ಆದರೆ ನಿಮ್ಮ ನೆನಪಾಗ್ತಾ ಇದೆ. ಸಿಟ್ಟಿನ ಆವೇಶದಲ್ಲಿ ಇಬ್ರಿಗೂ ಮಾತುಕತೆಗಳಾಗಿದೆ, ಆದರೆ ಈಗ ಮನಸ್ಸು ಕೂಲಾಗಿದೆ. ಯಾಕೆ ಇದೆಲ್ಲ ನಡೀತು ಆ ಥರ ಅನ್ನಿಸ್ತಾ ಇದೆ. ಆಲ್ಫಾಬೆಟ್ ಎಲ್ ಪ್ರಾಮಿನೆಂಟ್ ಆಗಿದೆ, ಹಾಗೆ ನಂಬರ್ 7. ಮತ್ತೆ ನಿಮ್ಮನ್ನು ಮಾತಾಡಿಸ್ಬೇಕು, ನಿಮ್ಮ ಜೊತೆ ಇರಬೇಕು ಅನ್ನೋ ನೆನಪಾಗ್ತಾ ಇದೆ. ಹೀಲಿಂಗ್ ಪ್ರೋಸೆಸ್ನಲ್ಲಿದೆ ಮನಸ್ಸು. ಆಗಿರೋದೆಲ್ಲ ಮರೆತು ಮೊದಲು ಥರ ಜೀವನ ಮಾಡಬೇಕು, ಆ ಫೀಲಿಂಗ್ಸ್ ಬರ್ತಾ ಇದೆ. ನಿಮ್ಮ ತಾಳ್ಮೆ ಅದೆಲ್ಲ ನೆನಪಾಗ್ತಾ ಇದೆ. ನಿಮ್ಮ ತಾಳ್ಮೆನ ಅಪ್ರಿಷಿಯೇಟ್ ಮಾಡ್ತಾರೆ. ಈಗೀಗ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಆ ಥರ ಅನ್ನಿಸ್ತಾ ಇದೆ ಅವ್ರಿಗೆ. ಇಲ್ಲಿ ಕೆಲವರು ಮದುವೆ ಆಗಿದ್ದೀರಾ, ಸ್ಪಿರಿಚುವಲ್ ಆಗಿದ್ದೀರಾ, ಆದರೆ ಈಗೀಗ ದೇವ್ರ ನೆನಪು ತುಂಬ ಬರ್ತಾ ಇದೆ. ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ, ಬ್ಲೆಸ್ಸಿಂಗ್ಸ್ ಕೇಳ್ಕೊತಾ ಇದ್ದೀರಾ. ನಿಮ್ಮ ಫೋಟೋ ನೋಡೋದು, ನೀವು ಕೊಟ್ಟ ಗಿಫ್ಟ್ಗಳನ್ನ ನೋಡೋದು, ಅದು ನಿಮ್ಮನ್ನು ನೆನಪಿಸ್ಕೊಳ್ಳೋ ರೀತಿ. ಆದರೆ ಆಗಾಗ ನಿಮ್ಮ ಸಿಟ್ಟು, ಜಗಳ ಅದು ನೆನಪಾಗುತ್ತೆ. ನಿಮ್ಮನ್ನು ಕಳ್ಕೊತೀನೇನೋ ಆ ಥರನೂ ಅನಿಸುತ್ತೆ ಒಂದೊಂದು ಸರಿ. ಛೇ, ಹೀಗಾಗಬಾರ್ದಿತ್ತು, ಇದೆಲ್ಲ ಮುಗಿದು ಹೋದ ಕತೆ, ಯಾಕೆ ಇದೆಲ್ಲ ನೆನಪಾಗುತ್ತೆ, ಇದನ್ನೆಲ್ಲ ಹೀಲ್ ಮಾಡ್ಕೋಬೇಕು, ಪಾಸಿಟಿವ್ ಆಗಿರಬೇಕು ಆ ಥರ ಅನ್ಕೋತಾರೆ. ನಿಮ್ಮನ್ನು ಭೇಟಿಯಾಗಬೇಕು ಅನ್ನೋ ಇಂಟೆನ್ಷನ್ ಇದೆ. ತನಗೆ ತಾನೇ ಸಮಾಧಾನ ಹೇಳ್ಕೊತಾರೆ. ಮುಂದೆ ನನ್ನ ಜೀವನದಲ್ಲಿ ಶಾಂತಿ ನೆಮ್ಮದಿ ಇದೆಯಾ, ಪದೇ ಪದೇ ಯಾಕೆ ಈ ಥರ ಆಗುತ್ತೆ, ಆ ಥರನೂ ಇದೆ ಅವರ ಯೋಚನೆ. ನಿಮ್ಮನ್ನು ಭೇಟಿ ಮಾಡೋಕ್ಕೆ ಅಥವಾ ಮಾತಾಡ್ಸೋಕ್ಕೆ ಕಾರಣಗಳನ್ನ ಹುಡುಕ್ತಾ ಇದೆ ಮನಸ್ಸು. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಕ್ಲಾರಿಟಿ ಬರುತ್ತೆ ನೋಡೋಣ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನ ಭಾವನೆಗಳು ಏನಿರಬಹುದು, ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ಸಕ್ಸಸ್ ಬರ್ತಾ ಇದೆ ನೋಡಿ. ಮತ್ತೊಂದು forgiveness, one more opportunity, going forward ಬರ್ತಾ ಇದೆ ಬಾಟಮ್ನಲ್ಲಿ. ಅವರ ಹಿಂದಿನ ಮನಸ್ಸಿನ ಭಾವನೆಗಳು ಏನಿದೆ ಅಂದಾಗ ಈ ಒಂದು ರಿಲೇಷನ್ಶಿಪ್ ಇರ್ಬೋದು ಅಥವಾ ಅವರ ಜೀವನ ಇರಬಹುದು. ಇಲ್ಲೊಂದು ಸಕ್ಸಸ್ ಬೇಕು ಅನ್ನೋದಿದೆ. ಫರ್ಗಿವ್ನೆಸ್, ನಿಮ್ಮಿಬ್ಬರ ಮಧ್ಯೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಲಿ ಅದನ್ನೆಲ್ಲ ಫರ್ಗಿವ್ ಮಾಡಿ ಮುಂದೆ ಒಂದು ಒಳ್ಳೆ ಆಪರ್ಚುನಿಟಿ ಬರಬಹುದು, ಮುಂದೆ ಒಳ್ಳೆ ಜೀವನ ಮಾಡೋಣ ಅನ್ನೋ ಒಂದು ಯೋಚನೆ ಮಾಡ್ತಾ ಇದ್ದಾರೆ ಈಗ. ಹಾಗೆ ಇಲ್ಲೊಂದು ಪೇಜ್ ಆಫ್ ಸಾರ್ಟ್ಸ್, ಮತ್ತೊಂದು ಫೋರ್ ಆಫ್ ವ್ಯಾಂಡ್ಸ್, ಇನ್ನೊಂದು ಸಿಕ್ಸ್ ಆಫ್ ವ್ಯಾಂಡ್ಸ್, ಮತ್ತೊಂದು ಕ್ವೀನ್ ಆಫ್ ಪ್ಯಾಂಟಕಲ್ಸ್. ಇಲ್ಲಿ ಫೈವ್ ಆಫ್ ಕಪ್ಸ್ ಬರ್ತಾ ಇದೆ ಬಾಟಮ್ನಲ್ಲಿ. ಇದೆಲ್ಲ ನಿಮ್ಗೆ ಏನು ಹೇಳ್ತಾ ಇದೆ? ಅವ್ರ ಮನಸ್ಸಲ್ಲಿ ಏನು ಯೋಚನೆ ಮಾಡ್ತಾ ಇದ್ದಾರೆ? ಅವ್ರ ಜೀವನದಲ್ಲಿ ಒಂದು ಸಕ್ಸಸ್ ಬೇಕು ಅನ್ನೋದಿದೆ. ಪರ್ಸನಲ್ ಲೈಫ್ ಆಗಿರ್ಬೋದು, ಅವರ ಫೈನಾನ್ಷಿಯಲ್ ಏನೇ ಇರಬಹುದು, ನನ್ನ ಜೀವನದಲ್ಲಿ ಒಂದು ಸಕ್ಸಸ್ ಬೇಕು ಆ ಥರ ಯೋಚನೆ ಮಾಡ್ತಾ ಇದ್ದಾರೆ. ಆಪರ್ಚುನಿಟಿಗಳನ್ನೆಲ್ಲ ಯೂಸ್ ಮಾಡ್ಕೋಬೇಕು. ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಲಿ, ಫರ್ಗಿವ್ ಮಾಡಿ. ನಿಮ್ಮ ಜೊತೆ ಇಲ್ಲೊಂದು ಕಮಿಟ್ಮೆಂಟ್ ಇದೆ. ಇಲ್ಲಿ ಇವರು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದಾರೆ ಆ ಥರ ಅನ್ನಿಸ್ತಾ ಇದೆ. ಯಾವುದೋ ವ್ಯಕ್ತಿಗೆ ಕಾಯ್ತಾ ಇದ್ದಾರೆ. ಅದು ಯಾರು ಇರಬಹುದು? ನೀವಿರ್ಬಹುದಾ? ಅವರು ಅವ್ರ ಜೀವನದಲ್ಲಿ ಬರಬೇಕು ಅನ್ನೋ ಒಂದು ಆಸೆ ಇದೆ. ಇದು ಮೇಲ್ ಫೀಮೇಲ್ ಇಬ್ಬರಿಗೂ ಅನ್ವಯಿಸುತ್ತೆ. ಏನೋ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಸದ್ಯದ ಪರಿಸ್ಥಿತಿನಲ್ಲಿ. ಮನಸ್ಸಲ್ಲಿ ತುಂಬ ಬೇಜಾರಿದೆ. ಕೆಲವು ಫೇಲ್ಯೂರ್ಸ್ಗಳಿರಬಹುದು, ಡಿಸಪಾಯಿಂಟ್ಮೆಂಟ್ ಇರಬಹುದು, ಏನೋ ಕೆಲವು ಲಾಸ್, ಫೈನಾನ್ಷಿಯಲ್ ಲಾಸ್ ಇರಬಹುದು. ಸದ್ಯದ ಪರಿಸ್ಥಿತಿನಲ್ಲಿ ದುಃಖ ಇದೆ, ಬೇಜಾರಿದೆ. ಆದರೆ ಅದನ್ನೆಲ್ಲ ಸರಿ ಮಾಡ್ಕೋಬೇಕು, ನನ್ನ ಲೈಫಲ್ಲಿ ಒಂದು ಸಕ್ಸಸ್ ಬೇಕು, ಏನಾಗಿದೆ ಅದನ್ನೆಲ್ಲ ಫರ್ಗ್ಯೂ ಮಾಡಬೇಕು ಅನ್ನೋ ಒಂದು ಮನಸ್ಸಿದೆ. ಆ ಥರ ಇವತ್ತಿನ ದಿವಸ ಅವ್ರಿಗೆ ಯೋಚನೆಗಳು ಬರ್ತಾ ಇದೆ. ತುಂಬ ದಿವಸದಿಂದ ನಿಮ್ಮನ್ನು ಮೀಟ್ ಮಾಡಿಲ್ಲದೆ ಇರಬಹುದು, ನೋ ಕಾಂಟ್ಯಾಕ್ಟಲ್ಲಿರಬಹುದು. ಹೋಗಿ ಮಾತಾಡಿಸ್ಬೇಕು, ನಿಮ್ಮನ್ನು ಮೀಟ್ ಮಾಡಬೇಕು, ಆ ಥರ ಎಲ್ಲ ಮನಸ್ಸಿದೆ. ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಿದೆ. ಇಲ್ಲಿ ಕೆಲವು ಆಪರ್ಚುನಿಟಿಗಳನ್ನ ಮಿಸ್ ಮಾಡ್ಕೊಂಡಿದ್ದೀರಾ. ಒಳ್ಳೆ ಜೀವನ ಇತ್ತು, ಅದನ್ನೂ ಮಿಸ್ ಮಾಡ್ಕೊಂಡಿದ್ದೀರಾ. ಆಗಾಗ ನಿಮ್ಮಿಬ್ಬರಲ್ಲಿ ಮಾತುಕತೆಗಳು ನಡೆದಿರಬಹುದು. ಅದನ್ನೆಲ್ಲ ಫರ್ಗ್ಯೂ ಮಾಡಬೇಕು ಅನ್ನೋ ಒಂದು ಮನಸ್ಸಿದೆ ಅವ್ರಿಗೆ. ಇದು ಯಾವಾಗ ಆಗುತ್ತೆ ಅನ್ನೋದೂ ಇದೆ ಯೋಚನೆ. ಇದಕ್ಕೆ ಯೂನಿವರ್ಸ್ ಕಾರ್ಡಿಂದ ಏನು ಬರುತ್ತೆ ನೋಡೋಣ. ಏನು ಮೆಸೇಜ್ಗಳಿದೆ ಇವತ್ತಿನ ದಿವಸ? ಅವರ ಕರೆಂಟ್ ಫೀಲಿಂಗ್ಸ್, ಮಾಸ್ಟರ್ಸ್ ಬರ್ತಾ ಇದ್ದಾರೆ. ಹಾಗೆ ಇಲ್ಲೊಂದು ಮೊರಾಲಿಟಿ, ಇಲ್ಲೊಂದು ಲವರ್ಸ್ ಕಾರ್ಡ್ ಬರ್ತಾ ಇದೆ ನೋಡಿ. ಹಾಗೆ ಫೈಟಿಂಗ್. ನಾನು ಆಗಲೇ ಹೇಳಿದೆ, ನಿಮ್ಮಿಬ್ಬರಲ್ಲಿ ಮಾತುಕತೆಗಳು ನಡೆದಿದೆ, ಸ್ಟ್ರೆಸ್ ಇದೆ ಬಾಟಮ್ನಲ್ಲಿ.
ಏನೋ ಜಗಳಗಳು ಮಾಡ್ಕೊಂಡಿದ್ದೀರಾ, ಆ ಒಂದು ನೆನಪು ಕಾಡ್ತಾ ಇದೆ, ಸ್ಟ್ರೆಸ್ ಇದೆ ಮನಸ್ಸಲ್ಲಿ, ಒತ್ತಡ ಇದೆ. ಆದರೆ ಹಾಗೆ ಮೊರಾಲಿಟಿ, ಆ ಒಂದು ನೈತಿಕತೆ, ನಾನು ಹೀಗೆ ಮಾಡಬಾರ್ದಿತ್ತು, ಈ ಥರ ನಡಿಬಾರ್ದಿತ್ತು, ಇದೆಲ್ಲ ಫಗಿವ್ ಆಗಬೇಕು ಅನ್ನೋದಿದೆ. ಇಲ್ಲಿ ಕೆಲವರು ಮದುವೆ ಆಗಿದ್ದೀರಾ, ಮದುವೆ ಆಗಿ ಜಗಳಗಳು ಮಾಡ್ಕೊಂಡಿದ್ದೀರಾ, ದೂರ ಆಗಿದ್ದೀರಾ. ಇನ್ನು ಕೆಲವರು ಸ್ಟ್ರಾಂಗ್ ರಿಲೇಷನ್ಶಿಪ್ನಲ್ಲಿದ್ದೀರಾ, ಆದರೆ ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಿಂದ ದೂರ ಆಗಿದ್ದೀರಾ. ಈ ಟೈಮಲ್ಲಿ ಇಬ್ಬರ ಜೀವನದಲ್ಲೂ ಫೇಲ್ಯೂರ್ಸ್ ಇದೆ, ದುಃಖ ಇದೆ. ಅದನ್ನೆಲ್ಲ ಸರಿ ಮಾಡ್ಕೋಬೇಕು, ಆ ಒಂದು ಮನಸ್ಸೂ ಇದೆ ಇಬ್ರಿಗೂ. ದೇವರ ಮೊರೆನೂ ಹೋಗಿದ್ದೀರಾ, ಬ್ಲೆಸ್ಸಿಂಗ್ಸ್ ಕೇಳ್ತಾ ಇದ್ದೀರಾ. ಇಲ್ಲಿ ಒರೆಕಲ್ ಕಾರ್ಡ್ಸಿಂದ ಏನಿದೆ ನೋಡೋಣ. ದೇವರ ಆಶೀರ್ವಾದ ಕೇಳ್ತಾ ಇದ್ದೀರಾ, ದಿನ ಪ್ರೇಯರ್ಸ್ ಮಾಡ್ಕೋತಾ ಇದ್ದೀರಾ, ಇದೆಲ್ಲ ಸರಿಯಾಗಲಿ. ಯಾಕೆಂದರೆ ಇಲ್ಲೊಂದು ಅಟ್ಯಾಚ್ಮೆಂಟ್ ಇದೆ. Calming the waters, peaceful self regulation. ಇಲ್ಲಿ loss, lack, hostilities, conflicts, unrest, ಮತ್ತೊಂದು ಅಚೀವ್ಮೆಂಟ್, ಎಫರ್ಟ್ ಪ್ಲಸ್ ಇಂಟೆನ್ಷನ್. ಇಲ್ಲೊಂದು ಹಾರ್ವೆಸ್ಟ್ ಬರ್ತಾ ಇದೆ, ಗ್ಯಾದರಿಂಗ್ ಆಫ್ ಬ್ಲೆಸ್ಸಿಂಗ್ಸ್. ಈ ಮೆಸೇಜ್ಗಳನ್ನ ನೋಡಿದಾಗ ಹೌದು, ಮನಸ್ಸಲ್ಲಿ ಪಶ್ಚಾತ್ತಾಪ ಇದೆ, ಯಾವುದೋ ಆವೇಶದಲ್ಲಿ ಏನೇನೋ ಮಾತಾಡ್ಕೊಂಡಿರ್ತೀರಾ, ಆದರೆ ಆಮೇಲೆ ಬೇಜಾರಾಗಿರುತ್ತೆ. ಇಲ್ಲೊಂದು ಪೀಸ್ಫುಲ್ ಸೆಲ್ಫ್ ರೆಗ್ಯುಲೇಷನ್, ಹೀಲಿಂಗ್ ಪ್ರೋಸೆಸ್ನಲ್ಲಿದ್ದಾರೆ. ಆ ದೇವ್ರನ್ನ ಬೇಡ್ಕೋತಾ ಇದ್ದಾರೆ, ಇದೆಲ್ಲ ಸರಿಯಾಗಲಿ, ನನ್ನ ಲೈಫಲ್ಲಿ ಒಂದು ಸಕ್ಸಸ್ ಇರಲಿ, ಆ ಥರ ದೇವ್ರನ್ನ ಕೇಳ್ಕೊತಾ ಇದ್ದಾರೆ. ಹೆದರಿಕೆನೂ ಇದೆ, ನಿಮ್ಮನ್ನು ಕಳ್ಕೊತೀನೇನೋ, ಮುಂದೆ ನಾವಿಬ್ಬರು ಕನೆಕ್ಟ್ ಆಗ್ತೀವಾ ಇಲ್ವಾ ಅನ್ನೋ ಒಂದು ಹೆದರಿಕೆ ಇದೆ. ಹೌದು, ಜಗಳಗಳಾಗಿತ್ತು, ಮಾತುಕತೆಗಳಾಗಿತ್ತು, ಆದರೆ ಅದರಿಂದ ಈಗ ಸ್ಟ್ರೆಸ್ ಇದೆ, ಬೇಜಾರಿದೆ. ಆದರೆ ಅದನ್ನೆಲ್ಲ ಹೀಲ್ ಮಾಡ್ಕೋಬೇಕು, ಮುಂದೆ ಚೆನ್ನಾಗಿರಬೇಕು ಅನ್ನೋ ಒಂದು ಭಾವನೆ ಇದೆ ಅವ್ರಿಗೆ. ಅಚೀವ್ಮೆಂಟ್ ನಿಮ್ಗೆ ಹಾಗೆ ಬಂದಿದೆ ನೋಡಿ, ಏನೋ ಲೈಫಲ್ಲಿ ಅಚೀವ್ ಮಾಡಬೇಕು, ಒಂದು ಶಾಂತಿಯುತವಾದ ಜೀವನ ನಡೆಸಬೇಕು, ಚೆನ್ನಾಗಿರಬೇಕು, ಇಬ್ಬರು ಒಟ್ಟಿಗೆ ಕೊನೆ ತನಕ ಒಟ್ಟಿಗೆ ಚೆನ್ನಾಗಿ ಜೀವನ ಮಾಡಬೇಕು ಅನ್ನೋ ಒಂದು ಮನಸ್ಸಿದೆ ಅವ್ರಿಗೆ. ಏನಾದರೂ ಲೈಫಲ್ಲಿ ಅಚೀವ್ ಮಾಡಬೇಕು, ಸಕ್ಸಸ್ ತಗೋಬೇಕು, ಒಂದು ಪೀಸ್ಫುಲ್ ಲೈಫ್ ಲೀಡ್ ಮಾಡಬೇಕು, ಅದು ನಿಮ್ಮ ಜೊತೆ, ಆ ಥರ ಒಂದು ಮನಸ್ಸಿದೆ ಇವತ್ತಿನ ದಿವಸ ಅವ್ರಿಗೆ. ಆದ್ದರಿಂದ ಹಾರ್ವೆಸ್ಟ್, ಗ್ಯಾದರಿಂಗ್ ಆಫ್ ಬ್ಲೆಸ್ಸಿಂಗ್ಸ್, ದೇವ್ರನ್ನ ಬೇಡ್ಕೋತಾ ಇದ್ದಾರೆ. ಇದಕ್ಕೆ ಫೈನಲ್ ಆಗಿ ಒಂದೇ ಒಂದು ಮೆಸೇಜ್ ನೋಡೋಣ, ಏನು ಬರುತ್ತೆ.
ಆ ದೇವರು ಏನು ಕೊಡ್ತಾರೆ ನೋಡೋಣ, ಏನು ಮೆಸೇಜ್ ಕೊಡ್ತಾರೆ ನಿಮಗೋಸ್ಕರ. ವಿಸ್ಡಮ್ ಹಾಗೆ ಫ್ಲೆಕ್ಸಿಬಿಲಿಟಿ ಬರ್ತಾ ಇದೆ. ಹೌದು, ಇಬ್ರಿಗೂ ಒಂದು ಒಳ್ಳೆ ಮನಸ್ಸು ಕೊಡ್ತಾರೆ. ಇಬ್ರು ಕನೆಕ್ಟ್ ಆಗ್ತೀರಾ, ಮತ್ತೆ ಜೀವನದಲ್ಲಿ ಸಂತೋಷ ಇದೆ. ಒಂದೇ ಒಂದು ಮೆಸೇಜ್ ನೋಡೋಣ. Hand made messages, intuitive messages. The only time I smile at my phone is when I get text message from you. ಆ ಥರ ಹೇಳ್ತಾ ಇದ್ದಾರೆ. ಬಾಟಮ್ನಲ್ಲಿ I love you, nothing and nobody, not even time will ever change that. ಆ ಥರ ನಿಮಗಿಲ್ಲಿ ಮೆಸೇಜ್ ಬಂದಿದೆ. ಅವರು ಇವತ್ತೊಂದು ದಿವಸ ನಿಮ್ಮನ್ನು ನೆನಪಿಸ್ಕೋತಾ ಇದ್ದಾರೆ. ಬೇಜಾರಿದೆ ಮನಸ್ಸಲ್ಲಿ, ದುಃಖ ಇದೆ, ಏನೋ ನಿಮ್ಮನ್ನು ಕಳ್ಕೊತೀನೇನೋ ಅನ್ನೋ ಒಂದು ಭಾವನೆ ಇದೆ. ಆದರೆ ಒಂದು ಸಂತೋಷ ಏನು ಅವ್ರ ಜೀವನದಲ್ಲಿ ಅಂದಾಗ, ಅವರ ಫೋನಲ್ಲಿ ನಿಮ್ಮ ಮೆಸೇಜ್ ಬಂದಾಗ ಅವ್ರ ಮುಖದಲ್ಲಿ ಒಂದು ನಗು ಬರುತ್ತೆ, ಒಂದು ಸಂತೋಷ ಇದೆ, ನಿಮ್ಮನ್ನು ನೆನಪಿಸ್ಕೋತಾರೆ. ಆದರೆ ಇವತ್ತಿನ ದಿವಸ ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಯಾರೂ ಅವರಿಂದ ನಿಮ್ಮನ್ನು ಬೇರ್ಪಡಿಸೋಕ್ಕಾಗಲ್ಲ ಅನ್ನೋ ಒಂದು ಗಟ್ಟಿ ಮನಸ್ಸಿದೆ ಅವ್ರಿಗೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Have a nice time.